ವೀಕ್ಷಕರೇ ನಮಸ್ತೆ, B N T V ಕನ್ನಡಗೆ ಸ್ವಾಗತ. ಸೆಲೆಬ್ರಿಟಿಗಳು ಸಾರ್ವಜನಿಕವಾಗಿ ಓಡಾಡ್ತಾ ಇದ್ದಾರೆ ಅಂದರೆ ಅಭಿಮಾನಿಗಳು ಅವರನ್ನ ಹಿಂಬಾಲಿಸೋದು, ಸೆಲ್ಫಿ ಕೇಳೋದು, ಮಾತನಾಡಲು ಹವಣಿಸೋದು ಕಾಮನ್ನು. ಇದನ್ನು ಅತಿಯಾದ ಅಭಿಮಾನ ಎನ್ನಬೇಕೋ ಅಥವಾ ಹುಚ್ಚಾಟ ಎನ್ನಬೇಕೋ ಗೊತ್ತಿಲ್ಲ. ಒಟ್ನಲ್ಲಿ ಅಭಿಮಾನಿಗಳ ಸೆಲ್ಫಿ ಸಮಸ್ಯೆಗಳಿಂದ ತಾರೆಯರು ಪ್ರತಿದಿನ ಒಂದಿಲ್ಲ ಒಂದು ರೀತಿಯಲ್ಲಿ ನರಳುವಂತಾಗಿದೆ. ಇನ್ನು ಸಾಮಾನ್ಯವಾಗಿ ಚಿತ್ರರಂಗದಲ್ಲಿ ಹೆಸರು ಮಾಡಿದವರಿಗೆ ಕೇವಲ ಆಯಾ ಭಾಷೆಗಳಲ್ಲಿ ಅಥವಾ ಅವರ ದೇಶಗಳಲ್ಲಿ ಅಭಿಮಾನಿಗಳು ಇರುವುದಿಲ್ಲ, ಬದಲಿಗೆ ವಿಶ್ವದೆಲ್ಲೆಡೆ ಅಭಿಮಾನಿಗಳಿರ್ತಾರೆ. ಹೀಗಾಗಿ ಅಲ್ಲಿಯೂ ಕೂಡ ಸ್ವಾತಂತ್ರ್ಯ ಇಲ್ಲ, ನೆಮ್ಮದಿಯಿಂದ ಸ್ಟಾರ್ಗಳು ಓಡಾಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ಪಾರಾಗಲು ಕೆಲವರು ಬಾಡಿಗಾರ್ಡ್ಗಳನ್ನಿಟ್ಟುಕೊಂಡು ಅವೆಲ್ಲವನ್ನು ಅವಾಯ್ಡ್ ಮಾಡುತ್ತಲೇ ಇರುತ್ತಾರೆ. ಆದರೆ ಹೀಗೆ ನೇಮಿಸಲಾದ ಬಾಡಿಗಾರ್ಡ್ನಿಂದಲೇ ಕಿರುಕುಳವಾದರೆ ಯಾರನ್ನ ದೂಷಿಸೋದು, ಯಾರಿಂದ ರಕ್ಷಣೆಯನ್ನ ಪಡೆಯುವುದು? ಇದಕ್ಕೆ ಲಂಡನ್ನಲ್ಲಿ ನಡೆದ mahira khan ಅವರ ಪ್ರಕರಣವೇ ಸದ್ಯದ ಉದಾಹರಣೆಯಾಗಿದೆ. ಹೌದು, mahira khan ಪಾಕಿಸ್ತಾನದ ಚೆಲುವೆ, ಅಲ್ಲಿನ ಪ್ರಖ್ಯಾತ ನಾಯಕಿ ಕೂಡ ಹೌದು. ಮೂಲತಃ ಪಾಕಿಸ್ತಾನದವರಾದ ಭಾರತದ ಅನೇಕ ಚಿತ್ರಪ್ರೇಮಿಗಳಿಗೆ ಚಿರಪರಿಚಿತರಾಗಿರುವ ಮಹಿರಾ ಈ ಹಿಂದೆ ಶಾರುಖ್ ಖಾನ್ ಅಭಿನಯದ ರಹೀಸ ಚಿತ್ರದ ಮೂಲಕ ಬಾಲಿವುಡ್ಗೆ ಪ್ರವೇಶವನ್ನ ಮಾಡಿದ್ರು. ತಮ್ಮ ಅಭಿನಯದಿಂದ ಗಮನವನ್ನು ಸೆಳೆದಿದ್ರು. ಇಂತಹ ಮಹಿರಾ ಸದ್ಯ love guru ಎಂಬ ಚಿತ್ರವನ್ನ ಮಾಡಿದ್ದಾರೆ. ಹೀಗಾಗಿ ತಮ್ಮ ಚಿತ್ರದ ಪ್ರಚಾರಕ್ಕೆ ಮಹಿರಾ ಲಂಡನ್ಗೆ ತೆರಳಿದ್ರು. ಆದರೆ ಈ ಸಮಯದಲ್ಲಿ ಜೀವನ ಪರ್ಯಂತ ಮಹಿರಾ ಮರೆಯಲಾಗದ ಘಟನೆಯೊಂದು ನಡೆದು ಹೋಗಿದೆ. ಭದ್ರತಾ ಸಿಬ್ಬಂದಿಯಿಂದಲೇ ಮಹಿರಾಗೆ ಲೈಂಗಿಕ ಕಿರುಕುಳವಾಗಿದೆ. ಹೌದು, ಲಂಡನ್ನ ಇಂಡೋ ಪಾಕ್ ಸೂಪರ್ ಮಾರ್ಕೆಟ್ನಲ್ಲಿ ಮಹಿರಾ ತಮ್ಮ love guru ಚಿತ್ರದ ಪ್ರಚಾರ ಮಾಡಲು ತಮ್ಮ ಚಿತ್ರದ ನಾಯಕ ಹುಮಾಯೂನ್ ಸಹೀದ್ ಜೊತೆ ಹೋಗಿದ್ರು. ಮಹಿರಾ ಬರುತ್ತಿರುವ ವಿಚಾರವನ್ನ ತಿಳಿದು ಅದಾಗಲೇ ಅಲ್ಲಿ ಸಾಕಷ್ಟು ಜನ ಸೇರಿದ್ರು. ನೂಕು ನುಗ್ಗಲಿನ ವಾತಾವರಣ ಕೂಡ ಇತ್ತು. ಈ ವಾತಾವರಣದಲ್ಲಿ ಸೂಪರ್ ಮಾರ್ಕೆಟ್ನತ್ತ ಹೋಗಲು ಮಹಿರಾ ಮುಂದಾದಾಗ ಅಭಿಮಾನದ ಸೋಗಿನಲ್ಲಿ ಅನೇಕರು ಮಹಿರಾ ಅವರನ್ನ ಸುತ್ತುವರೆದಿದ್ದಾರೆ. ಅವರ ಮೈಮುಟ್ಟುವ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಇದನ್ನೇ ಬಂಡವಾಳವಾಗಿಸಿಕೊಂಡ ಅಲ್ಲಿನ ಭದ್ರತಾ ಸಿಬ್ಬಂದಿಯೊಬ್ಬ ಮಹಿರಾ ಮೈಗೆ ಮೈತಾಗಿಸಿ ಮಹಿರಾ ಅವರನ್ನ ಬಿಗಿಯಾಗಿ ಹಿಡಿದಿಟ್ಟುಕೊಂಡಿದ್ದಾನೆ. ಮಹಿರಾ ಅವರ ಮೈ ಮತ್ತು ಖಾಸಗಿ ಭಾಗಗಳನ್ನು ಮುಟ್ಟಿ ವಿಕೃತಿಯನ್ನು ಮೆರೆದಿದ್ದಾನೆ.
ಭದ್ರತಾ ಸಿಬ್ಬಂದಿಯ ಈ ವರ್ತನೆಯಿಂದ ಬೆಚ್ಚಿ ಬಿದ್ದ mahira khan ಆ ನಂತರ ಅಲ್ಲಿಯೇ ತಮ್ಮ ಹಿಂದೆ ಇದ್ದ ಚಿತ್ರದ ನಾಯಕ ಹುಮಾಯೂನ್ ಸಹೀದ್ ಎದುರು ತಮ್ಮ ಅಸುರಕ್ಷತೆ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಹುಮಾಯೂನ್ ಸಹೀದ ಬಾಡಿಗಾರ್ಡ್ಗೆ ಮಹಿರಾ ಅವರನ್ನ ಬಿಡುವಂತೆ ಹೇಳಿದ್ದಾರೆ. ಮಹಿರಾ ಅವರಿಂದ ಹಿಂದೆ ಸರಿಯುವಂತೆಯೂ ಕೂಡ ಕೇಳಿಕೊಂಡಿದ್ದಾರೆ. ಆನಂತರ ಸುರಕ್ಷಿತವಾಗಿ ಮಹಿರಾ ಅವರನ್ನ ಅಲ್ಲಿಂದ ಕರೆದೊಯ್ದಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಭದ್ರತಾ ಸಿಬ್ಬಂದಿ ಮತ್ತು ಕಾರ್ಯಕ್ರಮದ ಆಯೋಜಕರ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಕೇವಲ ಪಾಕಿಸ್ತಾನದವರು ಮಾತ್ರವಲ್ಲ, ಭಾರತದ ಹಲವಾರು ಚಿತ್ರಪ್ರೇಮಿಗಳು ಈ ಘಟನೆಯನ್ನು ಕೂಡ ಖಂಡಿಸುತ್ತಿದ್ದಾರೆ. ಇನ್ನು love guru ಚಿತ್ರದ ನಾಯಕ ಹುಮಾಯೂನ್ ಸಹೀದ್ ಕೂಡ ಕಾರ್ಯಕ್ರಮದ ಆಯೋಜಕರ ವಿರುದ್ಧ ಕೆಂಡ ಕಾರಿದ್ದು, ಕಾರ್ಯಕ್ರಮವನ್ನು ಸರಿಯಾಗಿ ವ್ಯವಸ್ಥೆ ಮಾಡದಿರುವುದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ mahira khan ಅವರ ಈ ಲಂಡನ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ವೈರಲ್ ಆಗ್ತಾ ಇದೆ.